ಕಲ್ಲು ತೂರಿ ಮದ್ದೂರು ಜನರ ನಿದ್ರೆಗೆಡಿಸಿದ್ದ ಕೇಸ್ ಸದ್ಯಕ್ಕೆ ತಣ್ಣಗಾಗಿದೆ. ಉದ್ವಿಗ್ನಗೊಂಡಿದ್ದಂತಹ ಮದ್ದೂರು ಸಹಜ ಸ್ಥಿತಿಗೆ ಮರಳುತ್ತಾ ಇದೆ. ಈ ನಡುವೆ ಮದ್ದೂರಿಗೆ ಬಿಜೆಪಿಯ ಲೀಗಲ್ ಟೀಮ್ ಭೇಟಿ ಕೊಟ್ಟಿತ್ತು, ವಕೀಲರ ಸಂಘಕ್ಕೆ ಭೇಟಿ ಕೊಟ್ಟಿತ್ತು. ವಕೀಲರೊಂದಿಗೆ ಸಭೆಯನ್ನು ಮಾಡಿದೆ, ಚರ್ಚೆಯನ್ನು ಕೂಡ ಮಾಡಿದೆ. ಕಿಡಿಗೇಡಿಗಳ ಪರ ವಕಾಲತ್ತು ಹಾಕಬಾರದು ಅಂತ ಹೇಳಿ ಅಲ್ಲಿನ ವಕೀಲರು ತೀರ್ಮಾನವನ್ನು ಮಾಡಿದ್ದಾರೆ, ನಿರ್ಧರಿಸಿದ್ರು. ಮದ್ದೂರಿನ ವಕೀಲರಿಗೆ ಬಿಜೆಪಿಯ ಲೀಗಲ್ ಟೀಮ್ ಅಭಿನಂದನೆ ಸಲ್ಲಿಸಿದೆ. ಯಾವೆಲ್ಲ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಮಾಡಿದ್ದಾರೋ ಅಂತಹವರಿಗೆ ಕಾನೂನು ನೆರವು ಮದ್ದೂರು ಭಾಗದ ವಕೀಲರ ಕಡೆಯಿಂದ ಸಿಗಬಾರದು ಎನ್ನುವ ಒಂದು ಧೋರಣೆ ಆ ವಕೀಲರ ಸಂಘ ತೆಗೆದುಕೊಂಡಿತ್ತಲ್ಲ, ಅದಕ್ಕೆ ಬಿಜೆಪಿಯ ಕಾನೂನು ತಂಡ ಭೇಟಿ ಕೊಟ್ಟು ಅಭಿನಂದನೆ ಸಲ್ಲಿಸಿದೆ. ರಾಮ್ ರಹೀಂ ನಗರದ ಮಸೀದಿಯ ಕುರಿತು ದಾಖಲೆಗಳ ಪರಿಶೀಲನೆ ನಡೆದಿದೆ. ಇತ್ತ ಸಚಿವ ಸಂಪುಟ ಸಭೆಯಲ್ಲಿಯೂ ಕೂಡ ಮದ್ದೂರು ಗಲಭೆ ಸದ್ದು ಜೋರಾಗಿತ್ತು. ಬಿಜೆಪಿ ಜೆಡಿಎಸ್ ರಾಜಕೀಯದ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಯಿತು. ಮದ್ದೂರು ವಿಚಾರದಲ್ಲಿ ರಾಜಕೀಯವಾಗಿ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ, ಇದರ ಬಗ್ಗೆ ಲಘುವಾಗಿ ಹೇಳಿಕೆಯನ್ನು ಕೊಡಬೇಡಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಸಲಹೆ ಕೊಟ್ಟಿದ್ದಾರೆ. ಬಿಜೆಪಿಗೆ ರಾಜಕೀಯ ಲಾಭ ಆಗಬಾರದು ಅಂತ ಹೇಳಿ ಸಿಎಂ ಸೂಚನೆ ಇದೆ.
ಸರ್, ಕಾರಣ ಇಷ್ಟೇ, ಕಳೆದ 3 ದಿವಸದ ಹಿಂದೆ 7ನೇ ತಾರೀಕು ಸಂಜೆ 7 ಗಂಟೆಗೆ ಮದ್ದೂರು ನಗರದ ರಾಮ್ ರಹೀಂ ನಗರದಲ್ಲಿ ಶಾಂತ ರೀತಿಯಲ್ಲಿ ನಮ್ಮ ಧಾರ್ಮಿಕ ಆಚರಣೆಯಾದಂಥ
ಮದ್ದೂರು ವಿಚಾರಕ್ಕೆ ಬಿಜೆಪಿ ವಿರುದ್ಧವಾಗಿ ಕಾಂಗ್ರೆಸ್ ಕೌಂಟರ್ ಕೊಡ್ತಾ ಇದೆ. ಬಿಜೆಪಿ ನಾಯಕರ ಪ್ರತಿಭಟನೆಗೆ ಕೈ ಕೌಂಟರ್ ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇದೆ. ಕೌಂಟರ್ ಪ್ರತಿಭಟನೆ ಕಾಂಗ್ರೆಸ್ನ ಕಡೆಯಿಂದ. ಬೆಂಗಳೂರಲ್ಲಿ ಕಾಂಗ್ರೆಸ್ ನಗರ ಘಟಕದಿಂದ ಪ್ರತಿಭಟನೆ ಇತ್ತು. ಬಿಜೆಪಿ ವಿರುದ್ಧವಾಗಿ ಕಾಂಗ್ರೆಸ್ ಭವನದ ಮುಂದೆ ಪ್ರೊಟೆಸ್ಟ್ ಮಾಡ್ತು. ಅನವಶ್ಯಕ ಪ್ರೊಟೆಸ್ಟ್ ಮೂಲಕ ಕೋಮು ದಳ್ಳೂರಿಗೆ ಬಿಜೆಪಿ ತಳ್ತಾ ಇದೆ, ರಾಜ್ಯದ ಶಾಂತಿ ಕದಡುವ ಪ್ರಯತ್ನ ಬಿಜೆಪಿ ಕಡೆಯಿಂದ ಆಗ್ತಾ ಇದೆ ಅಂಥೇಳಿ ಬಿಜೆಪಿ ನಾಯಕರ ಮೇಲೆ ಪ್ರತಿಭಟನಾಕಾರರು ಹೇಳ್ತಾ ಇದ್ರು. ಇವ್ರ ಮೇಲೆ ಕ್ರಮ ಆಗಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಆ ಕಡೆ ಲಾಠಿ ಏಟು ತಿಂದಂಥ ಮಹಿಳೆ ಜ್ಯೋತಿಗೂ ಕೂಡ ಜ್ಯೋತಿಯ ಮೇಲೂ ಕೇಸ್ ಬಿದ್ದಿದೆ. ಪ್ರತಿಭಟನೆ ವೇಳೆ ಜ್ಯೋತಿ ಅವಹೇಳನಕಾರಿ ಘೋಷಣೆ ಕೂಗ್ತಾ ಇದ್ರು. ಪ್ರಚೋದನಕಾರಿಯಾಗಿ ಘೋಷಣೆ ಕೂಗಿದ್ದಕ್ಕೆ ಎಫ್ಐಆರ್ ಆಗಿದೆ. ಮದ್ದೂರು ಪೊಲೀಸರಿಂದ ಮಹಿಳೆ ಜ್ಯೋತಿ ವಿರುದ್ಧವಾಗಿ ಪ್ರಕರಣ ದಾಖಲಾಗಿದೆ. BNS 196 sub class 1A ಹಾಗೂ 299 ಈ ಒಂದು ಸೆಕ್ಷನ್ಗಳ ಅಡಿಯಲ್ಲಿ ಜ್ಯೋತಿ ವಿರುದ್ಧ ಪ್ರಕರಣ ದಾಖಲಾಗಿದೆ.